ದಕ್ಷಿಣ ಕನ್ನಡದ ಸೌಜನ್ಯಳ ಪ್ರಕರಣ 14 ವರ್ಷ ಆಗ್ತಾ ಬಂತು. ಹುಣಸೂರಿನ ರಾಜೇಗೌಡನ ಪ್ರಕರಣ 24 ವರ್ಷ ಆಗ್ತಾ ಬಂತು. ಸೌಜನ್ಯಳ ಪ್ರಕರಣದಲ್ಲಿ ರೇಪ್ ಆಗಿರುವಂಥದ್ದು, ರಾಜೇಗೌಡನ ಪ್ರಕರಣದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಆಗಿರುವಂಥದ್ದು. ಈ ಕ್ರೈಮ್ಗಳನ್ನೇ ಪತ್ತೆ ಮಾಡಲಿಕ್ಕಾಗದೇ ಇರುವಂತಹ ಇಲಾಖೆ ಯಾವುದನ್ನು ಗಮನ ಹರಿಸಬಾರ್ದು, ನೀವು ನಿಮ್ಮ ಕೆಲಸ ಅಲ್ಲ ಅಂತ ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಹೇಳ್ತಾ ಬಂದಿದೆ. ಈ ಪಾಂಡವಪುರದ ಪ್ರಕರಣವಾಗಿರ್ಬೋದು ಅಥವಾ ಈ ತುಮಕೂರಿನ ಪ್ರಕರಣವಾಗಿರ್ಬೋದು, ಅಸಹನೀಯ, ಅವಮಾನಕರವಾಗಿ ಇಲಾಖೆ ವರ್ತಿಸ್ತಾ ಇದೆ. ಇಲಾಖೆಯಲ್ಲಿ ಎಲ್ಲರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಪರಮನೀಚರು ಸೇರಿಕೊಂಡು ಆ ಇಲಾಖೆಗೆ ಎಷ್ಟು ಹೊಲಸು ತುಂಬಬೇಕೋ ಅಷ್ಟು ಹೊಲಸು ತುಂಬ್ತಾ ಇದ್ದಾರೆ. ದಯಮಾಡಿ ಅಲೋಕ್ ಮೋಹನ್ ರವರೇ, ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಇಂತಹ ಮಹಾದುರುಳರನ್ನು ಮೊದಲು ಪ್ಯಾಕ್ ಮಾಡಿರಿ. ಇಡೀ ರಾಜ್ಯಾದ್ಯಂತ ಈ ದುರ್ವಾಸನೆ ಹಬ್ಬಿಡುತ್ತೆ. ಅಸಹ್ಯಕರ. ಪೊಲೀಸ್ ಸ್ಟೇಷನ್ ಅಂದರೆ ಮೂಗು ಮುಚ್ಕೊಂಡು, ಕಣ್ಣು ಮುಚ್ಕೊಂಡು, ಕಿವಿ ಮುಚ್ಕೊಂಡು ಓಡಾಡುವಾಗ ಆಗ್ಬಿಡುತ್ತಪ್ಪ. ಅಸಹ್ಯ ಇದು. ಪಾಂಡವಪುರದಲ್ಲಿ ಪೊಲೀಸಿನವರು ನಡೆದುಕೊಂಡಂತಹ ಪ್ರಕ್ರಿಯೆ ಅದೊಂದು ಏಸಿಗೆಯ ಪ್ರಕ್ರಿಯೆಯಾಗಿ ಜಗಜ್ಜಾಹಿರ ಆಗೋಯ್ತು. ಪುಟ್ಟಣ್ಣವರಿದ್ದಾಗ ಭಾರಿ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು, ಸೌಹಾರ್ದ ಇತ್ಯರ್ಥಕ್ಕೆ ಬೆಲೆ ಕೊಡ್ತಾ ಇದ್ರು. ಇಂದು ಸಂಘಟಿತ ಅಪರಾಧ ಮಾಡುವ ಪ್ರಕ್ರಿಯೆಗೆ ಪೊಲೀಸ್ನವರು ಒಳಗಾಗ್ತಿದ್ದಾರೇನೋ, ಆ ಸಂಘಟಿತ ಅಪರಾಧವನ್ನು ನಿಯಂತ್ರಿಸುವ ಬದಲು ಇವರೇ ಸಂಘಟಿತ ಅಪರಾಧವನ್ನು ಮಾಡ್ತಿದ್ದಾರೇನೋ ಅನ್ನುವಂಥದ್ದು ಪಾಂಡವಪುರದ ಪೊಲೀಸವರು ನಡೆದುಕೊಂಡಂತಹ ಪ್ರಕ್ರಿಯೆ ನಾಗರಿಕ ಸಮಾಜವನ್ನ ತಲೆ ತಗ್ಗಿಸುವ ಹಾಗೆ ಮಾಡಿಬಿಡ್ತು. ಪದೇ ಪದೇ ಹೇಳ್ತಾ ಇದೆ, ಕೋರ್ಟ್ ಹೇಳ್ತಾ ಇದೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಹೈಕೋರ್ಟ್ ಹೇಳ್ತಾ ಇದೆ, ಸಿವಿಲ್ ವ್ಯಾಜ್ಯಗಳಲ್ಲಿ ತಲೆ ತುರುಕಬಾರ್ದು ನೀವು ಅಂತ. ಆದಾಗ್ಯೂ ಅಲ್ಲಿಯ ಪೊಲೀಸ್ನವರು ಸಿವಿಲ್ ವ್ಯಾಜ್ಯದಲ್ಲಿ ತಲೆ ತುರುಕ್ತಾ ಇದ್ದಾರೆ. ಒಂದು ಠಾಣೆಯ ಜವಾಬ್ದಾರಿಯನ್ನು, ಒಂದು ಠಾಣೆಯು ಸೌಹಾರ್ದ ಇತ್ಯರ್ಥವನ್ನು, ಒಂದು ಠಾಣೆಯು ನಾಗರಿಕ ಸಂರಕ್ಷಣೆ ಮತ್ತು ಶಾಂತಿ ಪಾಲನೆಯನ್ನು ಮಾಡಬೇಕಾದಂತಹ ಅಂಶ ಮತ್ತು ಅಲ್ಲಿಯ ಜನಪ್ರತಿನಿಧಿ ಕೇಳ್ತಲೇ ಬೀರಬೇಕಾದಂಥ ಒಂದು ಅಂಶಗಳಲ್ಲಿ ಭಾರಿ ಮುಖ್ಯವಾದದ್ದು. ನಾವೇ ಬಹಳಷ್ಟು ಶ್ರಮವಹಿಸಿ ಹೋರಾಟಗಾರ ಪುಟ್ಟಣ್ಣನ ಮಗ ದರ್ಶನ್ ಪುಟ್ಟಣ್ಣಯ್ಯ ಅಂತ ಇದ್ದಾರೆ, ಅವರು ನಮಗೆ ಪರಿಚಿತರೆ. ಆದರೆ ಅವರು ಏನು ಮಾಡಿದ್ದಾರೆ ಈ ಥರದ ಪ್ರಕರಣದಲ್ಲಿ ಅಂತ ಅಂದಾಗ ನಿಲ್ಲಂತನ್ನುವಂಥ ಅಂಶ ಕಂಡು ಬರ್ತಾ ಇದೆ. ಯಾಕೆ ಈ ಠಾಣೆಗಳು ಸಿವಿಲ್ ವ್ಯಾಜ್ಯಗಳಲ್ಲಿ ಒಬ್ಬ ತಮ್ಮ ಮತದಾರನನ್ನ ಹಿಡಿದು ಬಡ್ದು ಬಡ್ದು ಮಾಡ್ತಿದ್ದಾಗ ನೀವು ಯಾಕೆ ಪ್ರಶ್ನಿಸ್ತಾ ಇಲ್ಲ?
ನಿಮ್ಮ ಹೋರಾಟದ ಅಂಶಗಳು ಯಾಕೆ ಕುಗ್ಗೋಗ್ತಾ ಇದೆ? ಇದು ನಮ್ಮ ಹೋರಾಟ ಮಾಡುವವರ ಅವಮಾನಕ್ಕೆ ತಳ್ತಿದ್ದೀರಿ. ಇದು ದರ್ಶನ್ ಪುಟ್ಟಣ್ಣಯ್ಯವರಿಗೆ ಲಾಯಕ್ಕಲ್ದಿರುವಂಥ ವಿಚಾರ ಅನ್ನೋದು ಸ್ಪಷ್ಟ. ಅವನು ಯಾವುದೇ ಪಕ್ಷದಲ್ಲಿರಲಿ, ಮತ್ಯಾವುದೇ ವಿಚಾರದಲ್ಲಿರಲಿ, ನಮಗೆ ಅಗತ್ಯ ಇಲ್ಲ. ಅವಮಾನಕ್ಕೆ ತಳ್ತಿದ್ದೀರಿ. ಇದು ದರ್ಶನ್ ಪುಟ್ಟಣ್ಣಯ್ಯವರಿಗೆ ಲಾಯಕ್ಕಲ್ದಿರುವಂಥ ವಿಚಾರ ಅನ್ನೋದು ಸ್ಪಷ್ಟ. ಅವನು ಯಾವುದೇ ಪಕ್ಷದಲ್ಲಿರಲಿ, ಮತ್ಯಾವುದೇ ವಿಚಾರದಲ್ಲಿರಲಿ, ನಮಗೆ ಅಗತ್ಯ ಇಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ, ಅದು ಕೌಟುಂಬಿಕ ಕಲಹಗಳು, ಅದು ಸಿವಿಲ್ ಮ್ಯಾಟರು. ಆ ಸಿವಿಲ್ ಮ್ಯಾಟ್ರಲ್ಲಿ ನಿನ್ನ ಪೊಲೀಸ್ ಅಧಿಕಾರಿಗಳು ಹೊರಗಡೆ ಪಿಚಾಚಿಗಳ ಥರ 3 ಜನ ಲೇಡಿ ಕಾನ್ಸ್ಟೇಬಲ್ ಇದ್ದಾರೆ, 3 ಜನ ಇವನಿದ್ದಾನೆ, ಕೆನ್ನೆ ತೆಗಿತಾನೆ, ತಲೆ ಹೊಡಿತಾನೆ. ಯಾವುದು ಪೊಲೀಸ್ ಕಾನೂನುಗಳಲ್ಲಿ ಇಲ್ವೋ, ಯಾವುದು ಪೊಲೀಸ್ ಕಾನೂನುಗಳಲ್ಲಿಲ್ವೋ ಅದನ್ನ ಬಹಿರಂಗವಾಗಿ ಒಡೆದು ಬಡಿದು ಮಾಡುವಂತ ಇಂಥ ನೀಚ ಕೃತ್ಯ ಮಾಡ್ತಿರುವ ಪೊಲೀಸ್ ಅವರಿಗೆ ಕ್ಯಾಕ್ರಿಸಿ ಉಗಿಯುವಂಥದ್ದು ಬಿಟ್ಟು ಮತ್ತೇನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಅವಿವೇಕಿಗಳು ನಾಲ್ಕೈದು ಜನ ಮಾಡುವಂಥದ್ದು ಇಡೀ ಪೊಲೀಸ್ ಇಲಾಖೆ, ಇಡೀ ಖಾಕಿ ತೊಟ್ಟವರಿಗೆ ಅವಮಾನಕರ. ಮಂಡ್ಯ ಜಿಲ್ಲೆಯ ಪಾಂಡವಪುರದ ಘಟನೆ. ದೊಡ್ಡಪ್ಪನ ಮಗ ಮತ್ತು ಚಿಕ್ಕಪ್ಪ ಗದ್ದೆಯ ತೇವರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಗಳ ಆಡ್ಕೊಂಡಿರ್ತಾರೆ. ಅದನ್ನು ಸಿವಿಲ್ ಪ್ರಕರಣ, ಕೂತು ಬಗೆಹರಿಸುವ ಪ್ರಕರಣ. ಏಕಾಏಕಿ ಪೊಲೀಸ್ ಒಬ್ಬ ಆತನ ಕೆನ್ನೆಗೊಡಿತಾನೆ. ಇದರಿಂದ ಅವನು ಯುವಕನಾಗಿರೋದ್ರಿಂದ ರೊಚ್ಚಿಗೆದ್ದು ಅವನು ಕೆನ್ನೆಗೆ ಬಾರಿಸ್ತಾನೆ. ಅಲ್ಲಿದ್ದ ಪೊಲೀಸವರೆಲ್ಲ ತಮಗೆ ಕಡ್ದಂಗೆ ಈಚೆಗೆ ಬಂದುಬಿಟ್ಟು ತಲಾ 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 ಹೊಡೆದಾಕ್ತಾರೆ ಆ ಹುಡುಗನಿಗೆ. ಹುಡುಗ ಒಬ್ಬ ತಪ್ಪಿಸಸ್ತನೇ ಇರ್ಬೋದ್ರಿ, ಕಾನೂನು ಪ್ರಕಾರ ಏನನ್ನು ಹೇಳುತ್ತೆ, ಹೇಗೆ ಹೊಡಿಬೇಕು ಅಂತ ಹೇಳುತ್ತೆ. ಮಹಿಳಾ ಪೊಲೀಸು, ಗಂಡಸು police, DOSP, assistant sub inspector ಎಲ್ಲ ಸೇರಿ ತಲೆಗೆ ಹೊಡೆಯೋದು, ಮಾನಸಿಕ ಅಸ್ವಸ್ಥತೆಯನ್ನು ಕ್ರಿಯೇಟ್ ಮಾಡುವಂಥದ್ದು.
ಇದೊಂದು ಸಿವಿಲ್ ಮ್ಯಾಟರ್. ಚಿಕ್ಕಪ್ಪ ನೀರು ಬಿಡಕ್ಕೆ ಅವಕಾಶ ಕೊಡ್ತಿಲ್ಲ, ದೊಡ್ಡಪ್ಪನ ಮಗ ನೀರು ಬಿಟ್ಕೋಬೇಕು ಗದ್ದೆಗೆ ಅಂತ ವಾದ. ಇವರಿಬ್ಬರ ಪಂಚಾಯಿತಿ ಪೊಲೀಸ್ ಸ್ಟೇಷನ್ಗೆ ಬಂದರೆ ಒಡೆದಾಡೋದ, ಕ್ರೈಮ್ ಮಾಡೋದ? ಗೌರವಾನ್ವಿತ ಎಲೆಕ್ಟೆಡ್ ಮೆಂಬರ್ಸ್ಗಳು ಕಂಟ್ರೋಲಲ್ಲಿ ಇಟ್ಕೊಂಡಿಲ್ಲ ಈ ಅಧಿಕಾರಿಗಳನ್ನ ಅಂತ ಹೇಳಿದರೆ, ಇವರು ನ್ಯಾಯಸಮ್ಮತವಾಗಿಲ್ಲದೆ ಇರೋದ್ರಿಂದ ಇವರೆಲ್ಲ ಕಂಟ್ರೋಲ್ ಬಿಟ್ಟು ಹೋಗಿದ್ದಾರೆ ಅನ್ನುವಂಥದ್ದು ಎದ್ದು ಕಾಣುವಂಥ ಅಂಶ ಆಗುತ್ತೆ. ಇದಕ್ಕೊಂದು ಸಿವಿಲ್ ಸ್ಟಡೀಸೇ ಬೇಕಾಗಿಲ್ಲ. ಅಪರಾಧಿಕ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅಂದರೆ, ತುಮಕೂರಿನ ಠಾಣೆಯಲ್ಲಿ ನಡೆದ ಘಟನೆ, ಅದು ಕೂಡ ಸಿವಿಲ್ ಮ್ಯಾಟ್ರು. ಪಕ್ಕದವನ ವ್ಯಾಜ್ಯವನ್ನು ತಗೊಂಡು ಬಂದು ಆ ಚಿಕ್ಕ ಹೆಣ್ಣು ಮಗಳು ಆ ಪೊಲೀಸ್ ಇಲಾಖೆಯಲ್ಲಿ ದಯಮಾಡಿ ನ್ಯಾಯ ಒದಗಿಸ್ಕೊಡಿ ಅಂತಂದರೆ ಬಾತ್ರೂಮ್ ಕರ್ಕೊಂಡೋಗಿ ಸಿವಿಲ್ ಮ್ಯಾಟ್ರನ್ನ ಯಾವ ರೀತಿ ಬಗೆಹರಿಸ್ಬೋದು ಅಂತ ಹೇಳ್ಕೊಡುವ DYSP A Ramachandrappa ಅಂತನ್ನುವಂಥ DYSP. ಇಲ್ಲಿ ಎಲ್ಲ ಪೊಲೀಸ್ನವರು ಥೋ ಅಸಹ್ಯ ಎದ್ದೋಗಿದೆ ಸೊಸೈಟಿಯಲ್ಲಿ. ಕೇಳೋರು ಹೇಳೋರು ಯಾರೂ ಇಲ್ಲದಾಗ ಹೋಗಿದೆ. ಇದೊಂದು ಭಾರಿ ಸೂಕ್ಷ್ಮ ವಿಚಾರ ಅಲ್ಲ, ಇದೊಂದು ಭಾರಿ ಕೊಳಕಿನ ವಿಚಾರ. ಅವನ್ಯಾರೋ ರಾಮಚಂದ್ರಪ್ಪ, ಥೂ, ಇಂಥ ನೀತಿಗೆಟ್ಟ ನೈತಿಕತೆ ಇಲ್ಲದಿರುವಂಥ ಪೊಲೀಸ್ DYSP ಇನ್ನೇನು ರಿಟೈರ್ಡ್ ಆಗೋಕ್ ಬರ್ತಾ ಇದೆ. ಅವನಿಗೂ ಮಕ್ಕಳಿದೆ, ಹೆಂಡತಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಈ ಮುದಿ ವಯಸ್ಸಲ್ಲಿ ಅವನು ಹೆಣ್ಣು ಮಕ್ಕಳನ್ನ ಏನು ಊಟ ಮಾಡಿಸ್ಬೇಕು ಅದು ಊಟ ಮಾಡಿಸ್ತಾ ಇದ್ದಾನೆ. ಯಾವ ಅಸಹಾಯಕತೆಯಿಂದ ಬಂದಿದ್ದಾಳೋ, ಅವಳೇ ಒಪ್ಪಿದ್ದಾಳೆ ಅಂತ ಅಂದಾಗ್ಯೂ ಕೂಡ ಯಾವ ಬ್ಲ್ಯಾಕ್ ಮೇಲ್ ನಡೆದಿದೆಯೋ, ಯಾವ ರೀತಿಯ ಸಿವಿಲ್ ಮ್ಯಾಟ್ರಲ್ಲಿ ನೀವು ತಲೆ ಹಾಕಬಾರ್ದು ಅಂತ ಪೊಲೀಸನವರಿಗೆ ನ್ಯಾಯಾಂಗ ಸ್ಪಷ್ಟಪಡಿಸ್ತಲೇ ಬಂದಿದೆ. ಆದಾಗ್ಯೂ ಕೂಡ ಈ ಹಲ್ಕೆಟ್ ರಾಮಚಂದ್ರಪ್ಪ ಯಾರೀ ಇವನು? ಆಯ್ಕ ತಿನ್ನಕ್ಕೂ ನಾಲಾಯಕ ಆದಂತ ಯೋಗ್ಯತೆಗೆಟ್ಟಂತ ಆ ತುಮಕೂರಿಗೆ ಬಡ್ಕಬೇಕಾ ಇನ್ನೊಂದು ದೇಕೋರೆ ದೇಕೋರೆ ಅಂತ ಹಾಕೊಂಡ DC, ಆ ಹೆಣ್ಮಕ್ಳು SC ST ಹೆಣ್ಮಕ್ಳು ಹಾಸ್ಟೆಲ್ಗೆ ಹೋಗಿ ಇವನು ಅಬ್ಬೆಪರಿ ಹೆಣ್ಣು ಮಗಳಿಗೆ ತನ್ನ ಬಟ್ಟೆ ಬಿಚ್ಚಿ ಏನ್ ಮಾಡಿ ಏನಾಗಿದೆ? ಸಂವಿಧಾನವನ್ನ ನಮ್ಮ ರಾಹುಲ್ ಗಾಂಧಿಯವರು ಎತ್ತೆತ್ತಿ ಹಿಡಿದು ತೋರಿಸ್ತಾ ಇದ್ದಾರೆ. ಅವರ ಶಿಷ್ಯರಾದಂಥ ಪರಮೇಶ್ವರರಿಗೆ ಕಿವಿ ಇಲ್ವಾ? ಮಾತೆತ್ತರೆ ನಾನು ನೋಡಿಲ್ಲ, ನಾನು ತಿಳಿದಿಲ್ಲ, ನಾನು ಕೇಳಿಸಿಕೊಳ್ಳುತ್ತೇನೆ. ಏನಾಗಿದೆ ಪರಮೇಶ್ವರ್ ಅವರೇ ನಿಮ್ಗೆ? ನಾನು ತಿಳಿದಿಲ್ಲ, ನಾನು ಕೇಳಿಸಿಕೊಂಡಿಲ್ಲ, ನಾನು ಮತ್ತೆ ನೋಡುತ್ತೇನೆ, ಮತ್ತೆ ಕ್ರಮ ತೆಗೆದು. ನೀವು ನಮ್ಮ ಸಂವಿಧಾನದ ಆಶಯಗಳನ್ನ ಕೊಲ್ತಲೇ ಬರ್ತಿದ್ದೀರಿ. ಇಂಥ ಅಧಿಕಾರಿಯನ್ನ ಮೊದಲು ವಜಾಗೊಳಿಸಿ, ಆಮೇಲೆ ತನಿಖೆಗೆ ಆದೇಶ ಮಾಡಿ, ಆಮೇಲೆ ಹೋಗ್ಲಿ. ಸಿವಿಲ್ ಮ್ಯಾಟ್ರಲ್ಲಿ ಯಾಕೆ ಕರೆದೆ ಅನ್ನುವಂಥದ್ದು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಲೇ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗಲೇ, ನೀವು ಗೃಹ ಮಂತ್ರಿಗಳಾಗಿರೋದ್ರಿಂದಲೇ ನಾವು ಪ್ರಶ್ನಿಸಬೇಕಾದಂಥ ಅನಿವಾರ್ಯತೆ ಸ್ಥಿತಿಗೆ ತಲುಪಿರುವಂತಹ ಅಂಶಗಳಲ್ಲಿ ಒಂದು ಇದೊಂದು ಅಸಹನೀಯ ಅಸಹಾಯಕತೆ, ದುರ್ಬಲತೆ. ಸಮಾಜನ ಯಾಕೆ ತಳ್ತೀರಾ? ಸಂವಿಧಾನವನ್ನು ಹಿಡಿದು ಮಾತನಾಡುವ ಶಕ್ತಿ ನಮಗಿದ್ದಾಗ, ಸಂವಿಧಾನದ ಆಶಯಗಳಿಗೆ ನಾವು ಬದ್ಧರಾಗಿ ದುಡಿತಿದ್ದಾಗ, ನಿಮ್ಮ ಅಧಿಕಾರಿಗಳ ಲಜ್ಜೆಗೇಡಿತನ, ಲುಚ್ಛತನ, ಕಚ್ಚೇರುಕತನ ನಮ್ಮನ್ನು ಡಿಸ್ಟರ್ಬ್ ಮಾಡಿದೆ. ಸಮ ಸಮಾಜದ ಕನಸು ಕಾಣುವವರನ್ನ ಆತಂಕಕ್ಕೆ ತಳ್ಳಿದೆ. ಸಂವಿಧಾನದ ಮೂಲ ಆಶಯಕ್ಕೆ ಕೊಡ್ಲಿ ಪೆಟ್ಟು ಕೊಡ್ತಿರುವ ಇಂಥ ಅಧಿಕಾರಿಗಳು, ಪಾಂಡವಪುರದ ಅಧಿಕಾರಿಗಳು ಈ ಕ್ಷಣವೇ ಸಸ್ಪೆಂಡ್ ಮಾಡ್ರಿ. ತಲ್ತಲೆಗೆ ಹೊಡಿತಾಳೆ, ತಲ್ತಲೆಗೆ ಕೆನೆ ತಿವಿತಾರೆ, ಹೊಡಿತಾರೆ. ಏನಿದು? ಅಚಾನಕ್ಕಾದಂಥ ಘಟನೆ ಅಲ್ಲ ಇದು. ಉದ್ದೇಶಪೂರ್ವಕವಾಗಿ ಸಂಘಟಿತ ಅಪರಾಧ ಮಾಡುವ ಪ್ರಕ್ರಿಯೆ. ಅವರಿಬ್ರು ಎಸ್ಪಿಗಳ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಹೊಸ ಕಾನೂನಿನಡಿಯಲ್ಲಿ ನಾನು ಸೆಂಟ್ರಲ್ ಗೌರ್ಮೆಂಟ್ಗೆ ಬರೆಯುವಂತವನಾಗ್ತೇನೆ. ಏನಾಗ್ತಿದೆ ಅಲ್ಲಿ ಎಸ್ಪಿಗಳಿಗೆ? ತುಮಕೂರಿನ ಎಸ್ಪಿ ಆಗಿರ್ಬೋದು ಅಥವಾ ಮಂಡ್ಯದ ಎಸ್ಪಿ ಆಗಿರ್ಬೋದು, ಇಂಥವರ ವಿರುದ್ಧ ತತ್ಕ್ಷಣವಾಗಿ, whatever may be civil matter, ತಾರ್ಸೋದಲ್ಲ ತಿಪ್ಪೆಯನ್ನ. ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಬೇಕಾದಂಥವರು ಜಾಗೃತವಾಗಲಿಲ್ಲ ಅಂತ ಹೇಳಿದ್ರೆ ಕಳಂಕಿತ ಬರೀ ಠಾಣೆಗಳಿಗೆ ಸೀಮಿತ ಆಗೋದಿಲ್ಲ. ಯಾವ ಹೆಣ್ಣು ಮಗಳು ಕಂಪ್ಲೇಂಟ್ ಅನ್ನ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಸಾಧ್ಯ ಇನ್ನು ಮುಂದೆ? ಆಡ್ಕೊಳ್ತಾರೆ ಕಣ್ರಿ, ಹೋಗಿ ಹೋಗಿ ಉಣ್ಣಿಸ್ತಾರೆ ಚೆನ್ನಾಗಿ ಅಂತ ಗ್ರಾಮೀಣ ಭಾಷೆಯಲ್ಲಿ ಹೇಳೋದಾದ್ರೆ, ಇನ್ನು ಯಾವುದೇ ಅಪರಾಧದಲ್ಲಿ ಭಯ ಬೀಳಿಸುವ ಪ್ರಕ್ರಿಯೆಯಲ್ಲಿ ಇದ್ದೀರಿ ನೀವು. ಪುಟ್ಟಣ್ಣಯ್ಯನ ಮಗ ಆಗಿರ್ಬೋದು, ಕೇಳಬೇಕು ಅವನನ್ನ ಯಾಕೆ ಸೆಲೆಕ್ಷನ್ ಮಾಡಿದ್ದೇವೆ? ಒಂದು ವಿಕೃತವಾದ ಠಾಣೆಯನ್ನ ಮೆರೀತಿದ್ದಾಗ ಇವರು ಪ್ರಶ್ನೆ ಮಾಡಕ್ಕ ಯೋಗ್ಯತೆ ಇಲ್ವಾ?
ಇವರು ಪುಟ್ಟಣ್ಣಯ್ಯನವ್ರ ಮಗ ಅಂತ ಅನ್ಲಿಕ್ಕೆ ನಾಲಾಯಕು ದರ್ಶನ್ ಪುಟ್ಟಣ್ಣಯ್ಯ. ಯಾಕೆ ದರ್ಶನ್ ಪುಟ್ಟಣ್ಣಯ್ಯವರು ಲಾಲಾಯಕು ಅಂತ ಹೇಳಿದ್ರೆ, ಸ್ಟೇಷನ್ ನಡೆಯುವ ಕ್ರೌರ್ಯ ಇದೆಯಲ್ಲ ಸಿವಿಲ್ ಮ್ಯಾಟ್ರಲ್ಲಿ, ಅದನ್ನು ಪ್ರಶ್ನಿಸಬೇಕಾದಂಥವನು ಶಾಸನಬದ್ಧವಾಗಿ ವಿಚಾರಬದ್ಧವಾಗಿ ಮತದಾರರಿಂದ ಸೆಲೆಕ್ಟ್ ಆದಂಥವನು. ಸಿವಿಲ್ ಮ್ಯಾಟ್ರಲ್ಲಿ ಈ ಥರದ ಅನ್ಯಾಯಗಳನ್ನು ನಾವು ಖಂಡಿಸ್ತಿಲ್ಲ ಅಂದರೆ, ಈ ರೀತಿಯಾದಂಥ ದೌರ್ಜನ್ಯಗಳನ್ನು ನಾವು ಖಂಡಿಸ್ತಿಲ್ಲ ಅನ್ನೋದಾದರೆ ನಾವು ದಿಕ್ಕಾಪಾಲಾಗ್ಬಿಡ್ತೀವಿ. ಈ ಎರಡು ಅಂಶಗಳು ರಾಜ್ಯದಲ್ಲಿ ಆತಂಕವನ್ನ, ಭಯೋತ್ಪಾದನೆಯನ್ನ ಮತ್ತು ಯಾವುದೇ ರೀತಿಯ ಕ್ರೈಮ್ ಮಾಡುವಂಥ ಭಯೋತ್ಪಾದಕ ಚಟುವಟಿಕೆಗಳಿಂದ ಕ್ರೌರ್ಯಯುತವಾದದ್ದು. ಸಂವಿಧಾನದ ಆಶಯಗಳನ್ನ ಎತ್ತಿಡಿಬೇಕಾದಂಥ ನೀವುಗಳೇ ಮೌನವಾಗಿ ಬಾಯಿ ಕಟ್ಕೊಂಡ್ಬಿಟ್ರೆ ಬೇರೆಯವ್ರಿಗೆ ಯಾವ ಸೀಮೆ ನ್ಯಾಯ ಕೊಡ್ತೀರಿ? ಬದನೆಕಾಯಿ ಯಾವುದು ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮನ್ನ ಬೆರಳು ಮಾಡಿ ಛೀ ಛೀ ಎನ್ನುವಂಥ ಒಂದು ಪದ ಬಳಕೆಯಿಂದ ಕ್ಯಾಕ್ರಿಸಿ ಉಗಿತಾರೆ ಜನ. ಸಂವಿಧಾನದ ಆಶಯಗಳಿಗೆ ಬದ್ಧವಾಗಿ. ಅಲೋಕ್ ಮೋಹನ್ ರವರೇ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಹಾಗೆ ಗೃಹ ಮಂತ್ರಿಗಳೇ, ಹಾಗೆ ಪಾಂಡವಪುರದ ದರ್ಶನ್ ಪುಟ್ಟಣ್ಣಯ್ಯನವರೇ, ದಯಮಾಡಿ ಕಾನೂನಿನ ಆಶಯಗಳನ್ನ ಎತ್ತಿಡಿ, ಅಂತಃಕರಣದಿಂದ ವಿವೇಕದಿಂದ ವರ್ತಿಸಿ. ಅಸಹಾಯಕಗೊಂಡ ಸಮಾಜ ನರಳ್ತಾ ನರಳ್ತಾ ಬಿದ್ದಿದೆ. ಅವಳಿಗೆ ಓಪ್ಸ್ ಅಂತ ಅಂದರೆ ಸಂವಿಧಾನ, ಅದರ ಆಶಯಗಳ ವಿರುದ್ಧ ಇರುವಂಥ ಇಂಥ ಪರಮ ನೀಚ ಅಧಿಕಾರಿಗಳನ್ನು ನೀವು ಅಮಾನತಿಡಲಿಲ್ಲ ಅಂತ ಹೇಳೋದಾದರೆ ಇದಕ್ಕಿಂತ ನೀಚ, ಅತಿ ನೀಚವಾದಂಥ ಅಂಶ ಮತ್ತೊಂದಿಲ್ಲ. ಅದ್ಯಾವುದೋ ವ್ಯಕ್ತಿ ಒಂದು ಪದವನ್ನು ಬಳಸಿದ್ದಕ್ಕೆ ನಾವು ಅವನ ವಿರುದ್ಧ ದಂಗೆಯ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ಆದರೆ ನಿಮ್ಮ ಅಧಿಕಾರದ ವ್ಯಾಪ್ತಿಯ ಕೆಳಗಡೆ ಬರುವಂಥ ಇಂಥ ಪರಮನೀಚರು, ಎಲ್ಲ ಕಾಕಿ ಕುಲಕ್ಕೆ ಅವಮಾನವನ್ನು ತಂದೊಡ್ಡುವಂಥವ್ರು, ಇವರನ್ನು ಮೊದಲು ಒದ್ದು ಓಡಿಸಿ ಒಳಗಡೆ ಕುಳ್ಳರಿಸಿ. ಆಗ ಒಂದು ಸಂದೇಶ, ಒಂದು ವಿಚಾರ, ಒಂದು ಬದ್ಧತೆ ಸಮಾಜಕ್ಕೆ ಹೋಗುತ್ತೆ. ಇಲ್ಲ ಅಂತ ಹೇಳಿದರೆ ನಾಟಕದ ಪ್ರಕ್ರಿಯೆ ಆಗತ್ತೆ. ಸಂವಿಧಾನದ ಆಶಯಗಳನ್ನು ಮಾತಾಡುವಂಥದ್ದು ನಾಟಕದ ಪ್ರಕ್ರಿಯೆ ಆಗತ್ತೆ. ಅದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಬಾರದು. ಯಾಕೆಂದರೆ ಒಬ್ಬ ಕಾನೂನಿನ ತಿಳುವಳಿಕಸ್ಥನಾಗಿ, ಒಬ್ಬ ಕಾನೂನನ್ನು ಅಧ್ಯಯನ ಮಾಡಿದವನಾಗಿ ಈ ಮಾತನ್ನು ಹೇಳ್ತಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ 35 ವರ್ಷ ಕೆಲಸ ಮಾಡಿದ್ದೇನೆ ಸಮಾಜಕ್ಕೋಸ್ಕರ. ಇದೊಂದು ಒಳ್ಳೆಯ ಪರಿಸ್ಥಿತಿ ಅಲ್ಲ, ಇದೊಂದು ಭಯೋತ್ಪಾದಕ ಪರಿಸ್ಥಿತಿ, ಇದೊಂದು ಆತಂಕದ ಪರಿಸ್ಥಿತಿ, ಇದೊಂದು ಸಮಾಜವನ್ನು ವಿಂಗಡಿಸುವ ಪ್ರಕ್ರಿಯೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಧರಿಸಿದ ಉಡುಪಿಗೆ ಅವಮಾನಕರವಾಗಿ ವರ್ತಿಸುವ ಒಂದು ಪ್ರಕ್ರಿಯೆ ಬೇಡಿ. ಕರುಳು ಕೂಗು, ಅಂತಃಕರಣದ ಕೂಗು, ಇವುಗಳನ್ನು ಸಾಂತೈಸಬೇಕು ಅಂತ ಹೇಳಿದ್ರೆ, ಸಾಂತ್ವನಗೊಳಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಕಠೋರ ನಿರ್ಧಾರ ಬೇಕು. ಕುರುಡರಂತೆ, ಕಿವುಡರಂತೆ, ಮೂಗರಂತೆ ವರ್ತಿಸ್ಲಿಕ್ಕಲ್ಲ ಇರೋದು ನೀವುಗಳು. ನೀವು ಈ ರೀತಿ ವರ್ತಿಸ್ಲಿಕ್ಕಲ್ಲ ನಮ್ಮ ಓಟುಗಳನ್ನು ಕೊಟ್ಟಿರೋದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.